ಹಾಯ್ ಫ್ರೆಂಡ್ಸ್, ನಿಜಕ್ಕೂ ಕೂಡ ಒಂದು ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಶೈನ್ ಶೆಟ್ಟಿ ಬಂದಿದ್ದಾರೆ. ಶೈನ್ ಶೆಟ್ಟಿ ಅವರೀಗ ಡ್ರೋನ್ ಪ್ರತಾಪ್ ಅವರನ್ನ ಸೇಫ್ ಮಾಡಿದ್ದಾರೆ. ನಿಜಕ್ಕೂ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಅಲ್ವಾ? ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ದಾರೆ. ಹೌದು, ಶೈನ್ ಶೆಟ್ಟಿ ಮತ್ತು ಇವತ್ತು ಶುಭ ಪುಂಜ ಅವರು ಬಂದಿದ್ದಾರೆ, ಸೇಫ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಸೂಪರ್ ಗುಡ್ ನ್ಯೂಸ್. ಕಿಚ್ಚ ಸುದೀಪ್ ಅವರು ಇವತ್ತು ಬರಕ್ಕಾಗಲ್ಲ, ಕ್ರಿಕೆಟ್ ಮ್ಯಾಚ್ ಇದೆ. ಸೊ ಅದಕ್ಕೋಸ್ಕರ ಶೈನ್ ಶೆಟ್ಟಿ ಮತ್ತು ಶುಭ ಪುಂಜ ಬಂದಿದ್ದಾರೆ. ಎಲಿಮಿನೇಷನ್ ನಡೀತಾ ಇದೆ. ಆರು ಜನರ ಪೈಕಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಇವತ್ತು ಗೊತ್ತಾಗುತ್ತೆ. ಆದ್ರೆ ಡ್ರೋನ್ ಪ್ರತಾಪ್ ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಚೆ ಹೋಗೋದಿಲ್ಲ, ಅವರು ಸೇಫ್ ಆಗಿದ್ದಾರೆ. ಎಸ್ ಹೌದು, ಈಗ ಡ್ರೋನ್ ಪ್ರತಾಪ್ ಸೇಫ್ ಆಗಿದ್ದಾರೆ. ಕಿಚ್ಚ ಸುದೀಪ್ ಅವರು ಬರದ ಕಾರಣ ಶೈನ್ ಶೆಟ್ಟಿ ಮತ್ತು ಶುಭ ಪುಂಜ ಅವ್ರನ್ನ ಕಳಿಸ್ಕೊಟ್ಟಿರ್ತಾರೆ. ಸೊ ಅವ್ರೀಗ ಸೇಫ್ ಮಾಡಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಮನೆಯಿಂದ ಯಾರು ಒಂದು ಸ್ಪರ್ಧಿ ಆಚೆ ಬರ್ತಾರೆ ಅಂತ ಇವತ್ತು ಸಂಜೆ ಗೊತ್ತಾಗುತ್ತೆ. ಅದೇ ಡ್ರೋನ್ ಪ್ರತಾಪ್ ಆಚೆ ಬರೋದಿಲ್ಲ. ಸೊ ಅವರು ಗಾಜಿನಲ್ಲಿ ಅಂದ್ರೆ ಡೋರ್ ಡೋರ್ ಇರುತ್ತಲ್ಲ, ಗ್ಲಾಸ್ ಡೋರ್ ಇರುತ್ತಲ್ಲ, ಸೊ ಅಲ್ಲಿ ನಿಂತ್ಕೊಂಡಿರ್ತಾರೆ. ಕಾರಿನಲ್ಲಿ ಆಚೆ ಎರಡು ಸ್ಪರ್ಧಿಗಳು ಹೋಗ್ತಾರೆ, ಎರಡು ಕಾರ್ಗಳು ಹೋಗುತ್ತೆ, ಎರಡು ಇಬ್ಬರು ಎಲಿಮಿನೇಷನ್ ಅಂತ ಇವತ್ತು ಡಬಲ್ ಎಲಿಮಿನೇಷನ್. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ, ಅವರು ಔಟ್ ಆಗಿಲ್ಲ, ಅದಂತೂ ಕನ್ಫರ್ಮ್ ಆಗಿದೆ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಅಭಿಮಾನಿಗಳಿಗಂತೂ ಫುಲ್ ಖುಷಿಯಾಗಿದೆ ಡ್ರೋನ್ ಪ್ರತಾಪ್ ಸೇಫ್ ಆಗಿರೋದಕ್ಕೆ.